ಕಳೆದ ಆರು ತಿಂಗಳಿಂದ ನಮ್ಮ ಗ್ಯಾರಂಟಿಗಳ ಲಾಭವನ್ನ ನಮ್ಮ ರಾಜ್ಯ ಜನತೆ ಪಡಿತಾ ಇದೆ. ಅದಕ್ಕಾಗಿ ನಿಮ್ಮ ಸಂದೇಶ ಪ್ರತಿ ಪ್ರತಿ ಮನೆಗೆ ಹೋಗ್ಬೇಕಂತ ನಾನು ಕೂಡ ಪಕ್ಷದ ಪರವಾಗಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಬಹಳಷ್ಟು ಸಮಸ್ಯೆಗಳಿದೆ, ಇಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ. ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಯಾಕೆ ಆಯ್ಕೆ ಆಯ್ತಂತ. ಅದನ್ನ ಸರಿ ಮಾಡ್ಲಿಕ್ಕೆ ಅವಕಾಶ ಇದೆ. ಏನೋ ಒಂದ್ ಸರಿ ಮಾಡಿದ್ರೆ ಅದೇನು ಐದು ವರ್ಷ ಪೂರ್ತಿ ಇರಲ್ಲ, ಎನಿ ಟೈಮ್ ಸರಿ ಮಾಡ್ತೀವಿ. ಅದನ್ನ ಅವ್ರ ಗಮನಕ್ಕೆ ತಗೊಂಡ್ಬನ್ನಿ, ಸರಿ ಮಾಡುವಂತ ಪ್ರಯತ್ನ ಚುನಾವಣೆ ಆದ್ಮೇಲೆ ಖಂಡಿತವಾಗಿ ಮಾಡ್ತೀವಿ ಅನ್ನೋ ತಮಗೆ ಭರವಸೆಗಳನ್ನ ಇಟ್ಟು ಬಂದಿದ್ದೀವಿ. ಈ ಭಾಗದಿಂದ ಮಧ್ಯೆ ಒಂದ್ಸಾರಿ ಪ್ರಕಾಶ್ ಹುಕ್ಕೇರಿ ಅವರು ಒಂದ್ಸಾರಿ ಮಾತ್ರ ಕಾಂಗ್ರೆಸ್ ಪಕ್ಷದ ಲೋಕಸಭೆಗೆ ಆಯ್ಕೆ ಆಗಿದ್ರು. ಅದಾದ ನಂತರ ಮೂವತ್ತು ವರ್ಷಗಳಿಂದ ನಮ್ಮ ಅಭ್ಯರ್ಥಿಗಳನ್ನ ನಾವು ನೋಡೇ ಇಲ್ಲ. ಈಗ ಅವಕಾಶ ಇದೆ, ಅದಕ್ಕಾಗಿ ತಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡಬೇಕು. ನಿಮ್ಮ ಸಮಸ್ಯೆ ಏನಿದ್ರು ಕೂಡ ಭಾರತ್ ರೈಸ್, ಭಾರತ್ ರೈಸ್ ಅನ್ನ ಎರಡು ದಿವಸ ಕೊಟ್ರು ಅಷ್ಟೇ. ಅವರು ಎರಡು ದಿವಸ ಪ್ರಚಾರ ಆಯ್ತು ಅಷ್ಟೇ, ಮೂರನೇ ದಿವಸಕ್ಕೆಲ್ಲ ಖಾಲಿ ಆಯ್ತು. ಅಷ್ಟೇ ಸುಲಭದ ಕೆಲಸ ಕೇಳಿದ್ರು ಶಶಿಕಾಂತ್ ನಾಯಕ್ ಅವರು. ಎಂದೂ ಕೂಡ ಬಿಜೆಪಿ ರೈತರ ಪರವಾಗಿ ಒಂದು ಸಲ ನೋಡಿಲ್ಲ ವಾಪಸ್ ಅವರು. ಅವ್ರೇನಿದ್ರು ಸರ್ಜಿಕಲ್ ಸ್ಟ್ರೈಕು, ಪಾಕಿಸ್ತಾನ, ರಾಮ ಮಂದಿರ, ಇದನ್ನ ಬಿಟ್ಟರೆ ಬೇರೆ ಏನಿಲ್ಲ. ಅವ್ರು ಇದ್ರೆ ಹೇಳೋರು ಅವ್ರ ಡಿಕ್ಷನರಿ ತೆಗೆದ್ರೆ ಮೂರ್ನಾಲ್ಕು ವರ್ಷ ಕಟ್ಟ ಮಾಡ್ತಾವ. ಬಿಜೆಪಿಯನ್ನ ಈ ಚುನಾವಣೆಯಲ್ಲಿ ತಿರಸ್ಕಾರ ಮಾಡ್ಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತಾ, ಅಭ್ಯರ್ಥಿ ಘೋಷಣೆ ಆದ ನಂತರ ಮತ್ತೆ ಬರ್ತೀವಿ. ಹೆಚ್ಚು ಕಮ್ಮಿ ಎಲ್ಲ ಜಿಲ್ಲಾ ಪಂಚಾಯತಿಗೆ ನಾನು ಪ್ರವಾಸ ಮಾಡ್ತೀನಿ. ಮಟ್ಟ ಯಾಕಂದ್ರೆ ಹಳ್ಳಿಗೆ ಬರ್ಲಿಕ್ಕೆ ಆಗೋದಿಲ್ಲ. ಗ್ರಾಮ ಪಂಚಾಯತಿ ನಾವು ಕೆಲಸ ಮಾಡಬೇಕು. ಮತ್ತೆ ಯಾರ್ಯಾರು ಕೂಡ ಸೇರೋರು ಕೂಡ ಅವ್ರ ನೇತೃತ್ವದಲ್ಲಿ ಬರ್ಲಕ್ಕೆ ಕೂಡ ನಾನು ಅವರಿಗೆ ಸಲಹೆ ಬ್ಲಾಕ್ ಅಧ್ಯಕ್ಷ ಮುಖಾಂತರ ಬಂದ್ರೆ ನಾವು ಕೂಡ ಸ್ವಾಗತ ಮಾಡೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಪೂರ್ವ ಸಭೆಯಲ್ಲಿ ಭಾಗವಹಿಸಿದ್ರಿ. ತಾವು ಇವತ್ತಿನಲ್ಲೇ ನಮಸ್ಕಾರ. ನಮಸ್ಕಾರ. ಹಿರಿಯರು ಮಾಜಿ ಸಚಿವರಾದ ಶಶಿಕಾಂತ್ ನಾಯ್ಕ್ ಅವರೇ, ಶ್ರೀಮತಿ ರೇಖಾ ಚಿಕ್ಕೋಡಿ ಅವರೇ, ದಸ್ಕೀರ್ ತೇರ್ಣಿ ಅವರೇ, ಬಸವರಾಜ್ ಕೋಳಿ ಅವರೇ, ಮಹೇಶ್ ಹಟ್ಟಿಹೊಳಿ ಅವರೇ, ಸಂತೋಷ್ ಮುಡ್ಸಿ ಅವರೇ, ಬ್ಲಾಕ್ ಅಧ್ಯಕ್ಷರು ವಿಜಯ್ ರೌದಿ ಅವರೇ, ಡಾಕ್ಟರ್ ಜಯಪ್ರಕಾಶ್ ಅವರೇ, ಶ್ರೀಮತಿ ರೇಖಾ ಯಮಗೋಳ ಅವರೇ, ಪ್ರಕಾಶ್ ಮೈಲಕ್ಕಿ ಅವರೇ, ಶಾನುಲ್ ಅವರೇ, ಅವರು, ರಿಷಬ್ ಅವರು, ಇನ್ನು ಹಲವಾರು ನಲ್ವಳೆ ಅವರು, ನಮ್ಮ ಪಕ್ಷದ ಕಾರ್ಯಕರ್ತರೇ, ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಘೋಷಣೆ ಆಗ್ಬೋದು. ಆಗುವ ಪೂರ್ವದಲ್ಲಿ ಚುನಾವಣೆಗೆ ತಯಾರಿ ಮಾಡಬೇಕು, ಅವ್ರ ಜೊತೆ ಚರ್ಚೆ ಮಾಡಬೇಕು, ಇಲ್ಲಿರುವ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು, ಸಂಘಟನೆ ಬಗ್ಗೆ, ಸರ್ಕಾರದ ಯೋಜನೆಗಳ ಬಗ್ಗೆ. ಅವರು ಇದೊಂದು ಪ್ಯಾನ್ ಬಂದ್ ಮಾಡಿಬಿಟ್ಟಿದ್ರು. ನಾವು ಪೂರ್ವ ನಮ್ಮ ಹುಕ್ಕೇರಿ ವಿಧಾನಸಭೆ ಕಾರ್ಯಕರ್ತರನ್ನ ಸನ್ನದ್ಧರಾಗಿ ಇಡಬೇಕು, ಅವ್ರ ಸಲಹೆಗಳನ್ನು ಪಡೆದು ಮುಂದೆ ಹೆಜ್ಜೆ ಹಾಕಬೇಕಂತ ಇವತ್ತು ಪೂರ್ವಭಾವಿ ಸಭೆಯನ್ನ ನಾವು ಮಾಡ್ತಾ ಇದ್ದೇವೆ. ಆ ಗೆಲ್ಲಬೇಕಾದ್ರೆ ಕಾರ್ಯಕರ್ತರ, ಅದಕ್ಕಾಗಿ ನಾನು ಕೂಡ ನಿಮ್ಮಲ್ಲಿ ವಿನಂತಿ ಮಾಡ್ಲಿಕ್ಕೆ ಬಂದಿರುವುದು, ಗ್ಯಾರಂಟಿಗಳನ್ನ ನಿಮ್ಮ ಮನೆ ಮನೆ ಮುಟ್ಟಿಸ್ಬೇಕು. ಈಗಾಗಲೇ ಎ ಬಿ ಪಾಟೀಲ್ ಅವರು ಹೇಳಿದರು ಯಾವ ರೀತಿ ಗ್ಯಾರಂಟಿಗಳು ನಮ್ಮ ಸರ್ಕಾರ ಕೊಟ್ಟಿದೆ, ಅದರಿಂದ ಎಷ್ಟು ಲಾಭ ಆಗಿದೆ ಅಂತ. ಬಹುಶಃ ಸ್ವತಂತ್ರ ನಂತರ ಒಂದು ರಾಜ್ಯದಲ್ಲಿ ಇಷ್ಟು ದೊಡ್ಡ ಮೊತ್ತದ ಪ್ರತಿ ತಿಂಗಳ ಹದಿನೈದು ಕೋಟಿ ಸ್ತ್ರೀ ಶಕ್ತಿ ಯೋಜನೆ ಇಪ್ಪತ್ತೇಳು ಕೋಟಿ ಸುಮಾರು ಬಸ್ನಲ್ಲಿ ಕೇವಲ ಹಿಂದಿಯವರು ಮಾತ್ರ. ಅದಕ್ಕಾಗಿ ಇಷ್ಟೆಲ್ಲ ಬಡವರು ಇರ್ಬೋದು ಅಥವಾ ಉದ್ಯೋಗದ ಮಹಿಳೆಯರಿಗೆ ಲಾಭ ಆಗಿದೆ ಹೌದು, ಅಥವಾ ಅವ್ರು ಯಾವ ಸಾಲಗಳಿದ್ರೆ ಅದಕ್ಕೆ ಅನುಕೂಲ ಆಗ್ಬೋದು, ಅಥವಾ ಇನ್ನು ಯಾವುದೇ ಕಾಮಗಾರಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳ ಲಾಭ ಆಗ್ತಾ ಇದೆ. ಹಾಗಾಗಿ ಇದನ್ನ ಮನೆ ಮನೆ ಮುಟ್ಟಿಸುವಂತ ಕೆಲಸ ನಮ್ಮ ಕಾರ್ಯಕರ್ತರು ಮಾಡ್ತಾರಂತ ಇವತ್ತು ಈ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಗ್ಯಾರಂಟಿ ಬಹಳ ಮುಖ್ಯವಾಗಿರುವಂತ ಗ್ಯಾರಂಟಿ. ನಾವು ಹಿಂದಿನ ವಿಧಾನಸಭೆ ಅದ್ರ ಬಗ್ಗೆ
ಸರ್, ಏನ್ ಹೇಳ್ತಾರೆ ಕಾಂಗ್ರೆಸ್ ಪಕ್ಷ ಎಲ್ಲ ಹಣಕಾಸಿನ ವ್ಯವಹಾರಗಳನ್ನ ಪರಿಗಣಿಸಿದ್ದಾರೆ ಚುನಾವಣೆ ಸಂದರ್ಭದಲ್ಲಿ?
ಮಾಡಿದ್ದಾರೆ, ಮಾಡಿದ್ದಾರೆ ಅವರು. ಈಗಾಗಲೇ ನಮ್ಮ I T ಅವರು ನಾವು ನೋಡ್ಕೋತಾರೆ, ಎ I C C ಅವರು ನೋಡ್ಕೋತಾರೆ. ಡೆಲ್ಲಿಯಲ್ಲಿ ಅನಂತ
ಈಗ ಎಲ್ಲ ಕೇಳ್ತಾ ಇದ್ದಾರೆ, ಯಾವ ರೀತಿ
ಘೋಷಣೆ ಆಗಬೇಕು, ಆಗುವವರೆಗೆ ಪೂರ್ವಭಾವಿ ಸಭೆಗಳನ್ನು ಮಾಡ್ತಾ ಇದ್ದೇವೆ. ಅಧಿಕೃತ ಘೋಷಣೆ ಆಗುವವರೆಗೆ ಹೇಳಲಿಕ್ಕೆ ಆಗೋಲ್ಲ ಯಾರು ಕೂಡ. ಒಬ್ಬರು ಆಗ್ಬೋದು, ಬೇರೆಯವ್ರು ಯಾರು ಆಗ್ಬೋದು. ಕೂಡ ತಯಾರಿ ಮಾಡ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಓಕೆ.